ಜೈ ಶ್ರೀರಾಮ್, ಜೈ ಸೇವಾಲಾಲ್. 75 day hard challenge ಇವತ್ತು ನಂದು 18ನೇ ದಿನ. ಕಾಫಿ ಕುಡ್ಕೊಂಡು ಸೀದಾ ಜಿಮ್ಮಿಗೆ ಬಂದು ವಾರ್ಮ್ ಅಪ್ ಮಾಡ್ಕೊಂಡೆ. ವಾರ್ಮ್ ಅಪ್ ಮಾಡ್ಕೊಂಡು ಇವತ್ತು ನಾನು ಲೆಗ್ ವರ್ಕೌಟ್ ಮತ್ತೆ ಶೋಲ್ಡರ್ ವರ್ಕೌಟ್ ಮಾಡ್ಕೋಬೇಕು. ವಾರ್ಮ್ ಅಪ್ ಆದ್ಮ್ಯಾಗ ನಾನು ಅದು ಊಟ ಬಸಿ ಹೊಡ್ಕೊಂಡೆ. ಊಟ ಬಸಿ ಆದ್ಮೇಲೆ ವಾಕಿಂಗ್ ಲಂಜಸ್, ಅದಾದ್ಮೇಲೆ ಸ್ಕ್ವಾಟ್. ಫಸ್ಟ್ ನಾನು ಫ್ರಂಟ್ ಸ್ಕ್ವಾಟ್ ಹೊಡ್ಕೊಂತೀನಿ. ಅದಾದ್ಮೇಲೆ ಇವತ್ತು ನಾನು ಬಲ್ಗೇರಿಯನ್ ಸ್ಪ್ಲಿಟ್ ಸ್ಕ್ವಾಟ್ ಅಂತೇಳಿ ಇದು ಮೂರ್ ಸೆಟ್ ಹೊಡಿತೀನಿ. ಮೂರ್ ಸೆಟ್ 12, 12, 10. ಜಾಸ್ತಿ ವೇಟ್ ಇಲ್ಲ, ಲೈಟ್ ವೇಟ್ ಇಲ್ಲ. ಮೂರ್ ಸೆಟ್ 12, 12, 10 ಈಜಿ ಮಾಡ್ಕೋಬೇಕಂಗ ಬಲ್ಗೇರಿಯನ್ ಸ್ಪ್ಲಿಟ್ ಸ್ಕ್ವಾಟ್ ಅಂತೇಳಿ. ಇದಾದ್ಮೇಲೆ ನಾನು ಹಿಪ್ ಥ್ರಸ್ಟ್ ಹೊಡ್ಕೊಂತೀನಿ. ಅದು ಮೂರ್ ಸೆಟ್. ಅದು ಲೈಟ್ ವೇಟ್, ಜಾಸ್ತಿ ವೇಟ್ ಹಾಕಂಗಿಲ್ಲ. ಅದು ಮೂರ್ ಸೆಟ್ 15, 12, 10. ಇದಾದ್ಮೇಲೆ ನಾನು ಸ್ಟ್ಯಾಂಡಿಂಗ್ ಕಾಫ್ ರೈಸ್ ಮಾಡ್ಕೊಂತೀನಿ. ಸ್ಟ್ಯಾಂಡಿಂಗ್ ಕಾಫ್ ರೈಸ್ ಅದು ಮೂರ್ ಸೆಟ್ 15, 12, 10. ಅದಾದ್ಮೇಲೆ ಶೋಲ್ಡರ್ ವರ್ಕೌಟ್ ಸ್ಟಾರ್ಟ್. ಇದನ್ನ ನಾವು ಮಿಲಿಟರಿ ಪ್ರೆಸ್ ಅಂತೀವಿ. ನೆಕ್ಸ್ಟ್ ನಾವು ಇದು ಅಪ್ಪರ್ ರೈಟ್ ರೋ ಅಂತೀವಿ. ಇದನ್ನು ಮೂರ್ ಸೆಟ್ ಮಾಡ್ಕೊಂಡೆ. ನೆಕ್ಸ್ಟ್ ರಿಯರ್ ಡೆಲ್ಟ್. ಇದಾದ್ಮೇಲೆ ನಾನು ಅರ್ನಾಲ್ಡ್ ಡಂಬಲ್ ಪ್ರೆಸ್ ಮಾಡ್ಕೊಂಡೆ. ಇದಾದ್ಮೇಲೆ ಲಾಸ್ಟ್ ನಾವು ಟ್ರ್ಯಾಪ್ಸ್, ಟ್ರ್ಯಾಪ್ಸ್ ಕಂಪಲ್ಸರಿ. ಟ್ರ್ಯಾಪ್ಸ್ ಮುಗಿಸ್ಕೊಂಡು ಸೀದಾ ಮನಿಗೆ. ಮನಿಗ್ ಬಂದ್ ನೆನ್ಸಿದ ಕಾಳು, ತತ್ತಿ, ಜ್ಯೂಸ್ ಕುಡ್ದು 10 ಗಂಟೆಗೆ ನಮ್ಮ ಇಡ್ಲಿ ಮಾಡಿದ. ಇಡ್ಲಿ ತಿಂದು ಸೀದಾ ಗಾಡಿ ತೋರ್ಸಾಕ ಹೊಂಟೆ. ಗಾಡಿ ಅವಾಗ ಅವಾಗ ಬೈತಿರ್ತೈತಿ. ದಿನದಾಗ ಎರಡ್ ಟೈಮ್ ನಿನ್ನ ಜಳಕ ಮಾಡ್ತೀವಿ, ವಾರದಾಗ ಒಂದ್ಸಲ ನನಗ ಜಳಕ ಮಾಡ್ಸಂತೈತಿ. ಅದ್ರ ಸಂಬಂಧ ಜಳಕ ಮಾಡ್ಸಾಕ ಬಂದೆ. ಇಲ್ಲಿ ಫ್ರೀ ಮಾಡಿಸ್ಕೊಂಡ್ ಸೀದಾ 6 ಗಂಟೆಗೆ ರನ್ನಿಂಗ್. ರನ್ನಿಂಗ್ ಮುಗಿಸ್ಕೊಂಡ್ ಸೀದಾ ಬರ್ಪೀಸ್. ಬರ್ಪೀಸ್ ಮೂರ್ ಸೆಟ್ ಹೊಡ್ಕೊಂತೀನಿ. ಬರ್ಪೀಸ್ ಮೂರ್ ಸೆಟ್ 20 20 20ರದ್ದು. ಬರ್ಪೀಸ್ ಆದ್ಮ್ಯಾಗ ರಷ್ಯನ್ ಟ್ವಿಸ್ಟ್. ರಷ್ಯನ್ ಟ್ವಿಸ್ಟ್ ಮೂರ್ ಸೆಟ್, ಮೂರ್ ಸೆಟ್ ಅದು 20 20ರದ್ದು. ಮತ್ತೆ ರಿವರ್ಸ್ ಕರ್ಲ್ ಅದು ಮೂರ್ ಸೆಟ್. ಅದಾದ್ಮೇಲೆ ಮೌಂಟೇನ್ ಕ್ಲೈಂಬರ್ ಮಾಡ್ಕೊಂತೀನಿ. ಅದು ಮೂರ್ ಸೆಟ್ 40 40ರದ್ದು. ಮತ್ ನೆಕ್ಸ್ಟ್ ಪ್ಲ್ಯಾಂಕ್. ಇವತ್ತಿನ ನೋಡ್ರಿ ಕಂಡೀಷನ್ ಹಿಂಗೈತಿ. ಜೈ ಸೇವಾಲಾಲ್, ಜೈ ಕರ್ನಾಟಕ.